ಬೆಳಗಾವಿ ಹಾಗೂ ಬಾಗಲಕೋಟೆ ಜಿಲ್ಲೆಯ ಸಾರ್ವಜನಿಕರಿಗೆ ಮತ್ತು ವೇಣುಧ್ವನಿ ಶ್ರೋತೃಗಳಿಗೆ ನಮಸ್ಕಾರ. ನಾನು ಜಿಲ್ಲಾ ನ್ಯಾಯಾಧೀಶ ಹಾಗೂ ಅಧ್ಯಕ್ಷರು ಅಂತ ಖಾಯಂ ಜನತಾ ನ್ಯಾಯಾಲಯ ಬೆಳಗಾವಿಯಲ್ಲಿ 27 ಮೇ 2024ರಿಂದ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನನ್ನೊಂದಿಗೆ ವಿವಿಧ ಕ್ಷೇತ್ರಗಳಲ್ಲಿ ಅನುಭವ ಹೊಂದಿರುವಂಥ ಇಬ್ಬರು ವಕೀಲರುಗಳು, ಒಬ್ಬರು ಶ್ರೀಮತಿ ಭಾರತಿ ವಾಳ್ವೇಕರ್ ಅಂತ ಹಾಗೂ ಒಬ್ಬರು ಶ್ರೀಮತಿ ಚೈತನ್ಯ ಮಠಪತಿ ಅಂತ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ತಮ್ಮೊಂದಿಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಈ ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರ ಕಾಯ್ದೆ 1987ರ ಬಗ್ಗೆ, ಅದರಡಿಯಲ್ಲಿ ಕೆಲಸ ನಿರ್ವಹಿಸ್ತಿರ್ತಕ್ಕಂಥ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ನವದೆಹಲಿ ಹಾಗೂ ಪ್ರತಿಯೊಂದು ರಾಜ್ಯದಲ್ಲಿ ಕೆಲಸ ನಿರ್ವಹಿಸ್ತಿರ್ತಕ್ಕಂಥ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಅದೇ ರೀತಿ ನಮ್ಮ ಹೆಮ್ಮೆಯ ಸಂಸ್ಥೆ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು, ಈ ಕುರಿತಂತೆ ಸಂಕ್ಷಿಪ್ತವಾಗಿ ತಮಗೆ ಹೇಳೋದು ಅಂತ ಹೇಳಿದರೆ, ಕೇಂದ್ರ ಸರ್ಕಾರ 1987ರಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರ ಕಾಯ್ದೆ ಅಂತ ರಚನೆ ಮಾಡಿತು. ಅದರ ನಂತರ ಅದರಡಿಯಲ್ಲಿ ಏಪ್ರಿಲ್ 19, 1997ರಲ್ಲಿ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ಬೆಂಗಳೂರಲ್ಲಿ ರಚನೆ ಆಯಿತು. ಮೊದಲು ಅದಕ್ಕೆ ಲೀಗಲ್ ಏಡ್ ಬೋರ್ಡ್ ಅಂತ ಕರೀತಾ ಇದ್ರು. ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಅಥವಾ ಗೊತ್ತಿರದೇ ಇದ್ದರೆ ಈ ಮೂಲಕ ತಮಗೆ ತಿಳಿಸುವುದೇನಂತ ಹೇಳಿದರೆ, ಮುಖ್ಯ ಉದ್ದೇಶ ಉಚಿತ ಮತ್ತು ಯೋಗ್ಯ ಕಾನೂನು ಸೇವೆಗಳನ್ನು ಸಾರ್ವಜನಿಕರಿಗೆ ಒದಗಿಸಿಕೊಡುವುದು. ಅಂದರೆ ಕಾನೂನು ಅರಿವು ಮತ್ತು ನೆರವು. ಅರಿವು ಅಂತ ಹೇಳಿದರೆ ಕಾನೂನಿನ ಬಗ್ಗೆ ತಿಳುವಳಿಕೆ ಮೂಡಿಸೋದು, ನೆರವು ಅಂತ ಹೇಳಿದರೆ ಬಡವರಿಗೆ, weaker section of the society ಅಂತ ಏನು ಹೇಳ್ತೀವಿ, ಅವರಿಗೆ ನಮಗೆ ಹಣಕಾಸಿನ ತೊಂದರೆ ಆಗಿದೆ ಅಂತ ನೊಂದು ಮನೆಯಲ್ಲಿ ಕುಳಿತುಕೊಳ್ಳದೆ ಅವರ ಹಕ್ಕುಗಳು ನಷ್ಟವಾದರೆ ಅದಕ್ಕೆ ಒಂದು ಧೈರ್ಯ ತುಂಬುವಂಥ ಕಾನೂನಿನ ಮಾಹಿತಿ ಕೊಟ್ಟು ಅವರಿಗೆ ನೆರವನ್ನು ನೀಡಿ ಉಚಿತವಾಗಿ ವಕೀಲರ ಸೇವೆಯನ್ನು ಒದಗಿಸಿ ಅವರವರ ಪ್ರಕರಣಗಳನ್ನು ಯಾವ್ಯಾವ ನ್ಯಾಯಾಲಯದಲ್ಲಿ ಇರುತ್ತೋ ಅವನ್ನ ನಡೆಸೋಕ್ಕೆ ಸಹಾಯ ಮಾಡುವಂಥ ಮುಖ್ಯ ಉದ್ದೇಶ ಇಟ್ಕೊಂಡು ಜಾರಿಗೆ ತಂದಂಥ ಒಂದು ಕಾಯ್ದೆ. ಆ ಕಾಯ್ದೆಯಲ್ಲಿ ಕೆಲಸ ನಿರ್ವಹಿಸ್ತಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಅದಕ್ಕೆ ಕಾಲ್ಸಾ ಅಂತ ಕರಿತೀವಿ, ಅದೊಂದು ಹೆಮ್ಮೆಯ ಸಂಸ್ಥೆಯಾಗಿದೆ. ಅದರ ಅಡಿಯಲ್ಲಿಯೇ ಈಗ ನಾವು ಪ್ರತಿಯೊಂದು ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ತಾಲೂಕಾ ಮಟ್ಟದಲ್ಲಿ ತಾಲೂಕು ಸೇವೆಗಳ ಕಾನೂನು ಸೇವೆಗಳ ಸಮಿತಿ ಕೆಲಸ ನಿರ್ವಹಿಸ್ತಾ ಇವೆ. ಶ್ರೋತೃಗಳೇ, ಖಾಯಂ ಜನತಾ ನ್ಯಾಯಾಲಯವನ್ನು ಅಂತ ಒಂದು ಏನು ಕಾನ್ಸೆಪ್ಟ್ ಇದೆ, ಅದರ ಒಂದು ವಿಚಾರವಾಗಿ ನಿಮ್ಗೆ ಹೇಳಬೇಕು ಅಂತ ಹೇಳಿದರೆ, ಆರ್ಥಿಕ ಅಥವಾ ಇತರ ವೈಕಲ್ಯತೆಗಳ ಕಾರಣದಿಂದಾಗಿ ಯಾವುದೇ ನಾಗರಿಕರು ನ್ಯಾಯವನ್ನು ಪಡೆಯುವ ಅವಕಾಶಗಳಿಂದ ವಂಚಿತರಾಗಬಾರದು ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಸಮಾಜದ ಬಡ, ಅವಕಾಶ ವಂಚಿತ ಹಾಗೂ ದುರ್ಬಲ ವರ್ಗಗಳಿಗೆ ಉಚಿತ ಮತ್ತು ಸಮರ್ಥ ಕಾನೂನು ಸೇವೆಗಳನ್ನು ಒದಗಿಸುವುದು, ಕಾನೂನು ವ್ಯವಸ್ಥೆಯ ಕಾರ್ಯಾಚರಣೆಯು ಸಮಾನ ಅವಕಾಶದ ಆಧಾರದ ಮೇಲೆ ನ್ಯಾಯವನ್ನು ಉತ್ತೇಜಿಸುವ ಉದ್ದೇಶದಿಂದ ಖಾಯಂ ಜನತಾ ನ್ಯಾಯಾಲಯವನ್ನು ಸ್ಥಾಪಿಸಲಾಗಿದೆ. ಇದನ್ನು 1987ರ ಕಾನೂನು ಸೇವೆಗಳ ಪ್ರಾಧಿಕಾರ ಕಾಯ್ದೆಯ ಕಲಂ 22 ಉಪಕಲಂ 1ರ ಅಡಿಯಲ್ಲಿ ಖಾಯಂ ಜನತಾ ನ್ಯಾಯಾಲಯವನ್ನು ಸ್ಥಾಪಿಸಲಾಗಿದೆ. ಬೆಳಗಾವಿಯಲ್ಲಿ ನಮ್ಮ ಹೊಸ ನ್ಯಾಯಾಲಯಗಳ ಕಟ್ಟಡಗಳೇನಿವೆ ಅದರಲ್ಲಿ ಜಿಲ್ಲಾ ಕಾನೂನು ಪ್ರಾಧಿಕಾರಗಳ ಸೇವೆಗಳ ಪ್ರಾಧಿಕಾರದ ಕಟ್ಟಡದ 1ನೇ ಮಹಡಿಯಲ್ಲಿ ನಮ್ಮ ಬೆಳಗಾವಿಯ ಖಾಯಂ ಜನತಾ ನ್ಯಾಯಾಲಯ ಇದೆ. ಶ್ರೋತೃಗಳೇ, ಸಾರ್ವಜನಿಕರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಈ ನಮ್ಮ ಬೆಳಗಾವಿಯ ಖಾಯಂ ಜನತಾ ನ್ಯಾಯಾಲಯದ ವ್ಯಾಪ್ತಿ ಬೆಳಗಾವಿಯ ಜಿಲ್ಲೆ ಹಾಗೂ ಬಾಗಲಕೋಟೆ ಜಿಲ್ಲೆಯನ್ನು ಒಳಗೊಂಡಿರುತ್ತದೆ. ತಮ್ಮ ಗಮನಕ್ಕೆ ತರೋಕ್ಕೆ ಇಷ್ಟಪಡ್ತೇನೆ. ಸಾಮಾನ್ಯವಾಗಿ ಉಪಯುಕ್ತ ಸೇವೆಗಳು ಅಂತ ದಿನಬಳಕೆಯಲ್ಲಿ ಎಲ್ರಿಗೂ ಗೊತ್ತಿರುತ್ತದೆ. ಹಾಗೆ ಕಾನೂನು ಯಾವುಗಳನ್ನು ಸಾರ್ವಜನಿಕ ಉಪಯೋಗಿ ಸೇವೆಗಳನ್ನು ಪಬ್ಲಿಕ್ ಯುಟಿಲಿಟಿ ಸರ್ವಿಸಸ್ ಅಂತ ಗುರುತಿಸಿದೆ ಅನ್ನೋಂಥ ನೋಡೋದಾದರೆ ಕಲಂ 22A B ರಲ್ಲಿ ಈ ರೀತಿ ವಿವರಿಸಲಾಗಿದೆ. ತಮ್ಮೆಲ್ಲರ ಗಮನಕ್ಕೆ ತರೋದಾದರೆ, ಪ್ರಯಾಣಿಕರನ್ನು ಅಥವಾ ಸರಕುಗಳನ್ನು ವಾಯುಮಾರ್ಗ, ರಸ್ತೆ ಅಥವಾ ಜಲಮಾರ್ಗದ ಮೂಲಕ ಸಾಗಿಸುವ ಸಾಗಾಣಿಕೆ ಸೇವೆಗಳು ಅಂತ ಹೇಳ್ತೀವಿ. ಅಂದರೆ ಸಾರ್ವಜನಿಕರಿಗೆ ರಸ್ತೆ ಮುಖಾಂತರ, ಜಲಮಾರ್ಗದ ಮುಖಾಂತರ, ವಾಯುಮಾರ್ಗದ ಮುಖಾಂತರ ಕೊಂಡೊಯ್ಯುವಂಥ ಸಾಗಾಣಿಕೆಯ ಸೇವೆಗಳು, ಇಂಥ ಉಪಯುಕ್ತ ಸೇವೆಗಳು. ಈ ಸೇವೆಗಳಲ್ಲಿ ಉಂಟಾಗಬಹುದಾದಂಥ ಕುಂದು ಕೊರತೆ, ತೊಂದರೆ ಏನಾದರೂ ಆದರೆ, ಅಂದರೆ ವಾಹನ ಅಪಘಾತದ ಪ್ರಕರಣಗಳನ್ನು ಹೊರತುಪಡಿಸಿ ಅವುಗಳಿಗೆ ಟ್ರಿಬ್ಯುನಲ್ ಅಂತ ಇರುತ್ತೆ. ಇವುಗಳಿಂದ ನೊಂದಂಥ ವ್ಯಕ್ತಿಗಳು ತಾವು ಪರಿಹಾರನ ಕೇಳಿ ನಮ್ಮ ಖಾಯಂ ಜನತಾ ನ್ಯಾಯಾಲಯಕ್ಕೆ ಬರಬಹುದು. ಹಾಗೆ ಅಂಚೆ, ಟೆಲಿಗ್ರಾಫ್ ಅಥವಾ ದೂರವಾಣಿ ಸೇವೆಗಳು. ಉದಾಹರಣೆಗೆ ನಿಮ್ಮ ಆತ್ಮೀಯರಿಗೆ ಯಾವುದಾದ್ರೊಂದು ನೌಕರಿ ವಿಷಯವಾಗಿ ದೂರದ ಬೆಂಗಳೂರಿನಿಂದಾನೋ ಹುಬ್ಬಳ್ಳಿಯಿಂದಾನೋ ಅಥವಾ ಮುಂಬೈನಿಂದಾನೋ ನಿಮಗೊಂದು ಮೆಸೇಜ್ ಕಳಿಸ್ಕೊಟ್ಟಿರ್ತಾರೆ, ಟೆಲಿಗ್ರಾಮ್ ಬಂದಿರುತ್ತೆ, ಒಂದು ಅಂಚೆ ಬಂದಿರುತ್ತೆ. ಅದನ್ನು ಸರಿಯಾದ ಸಮಯದಲ್ಲಿ ಅಂಚೆ ಇಲಾಖೆಯವರು ನಿಮಗೆ ತಲುಪಿಸದೇ ಹೋದರೆ ಅಥವಾ ನಿಮಗೆ ಆ ಟೆಲಿಗ್ರಾಮ್ ನಿಮಗೆ ತಲುಪದೇ ಹೋದರೆ ಅದರಿಂದ ಆಗುವ ಒಂದು ಏನು ತೊಂದರೆ ಏನಿದೆಯಲ್ಲ, ಆ ಕುರಿತು ನಿಮಗೆ ನಷ್ಟವಾದಲ್ಲಿ ಆ ನಷ್ಟಕ್ಕೆ ಪರಿಹಾರ ಕೇಳಿ ನೀವು ಜನತಾ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ತರಬಹುದು. ಇನ್ನು ಸಾರ್ವಜನಿಕರಿಗೆ ವಿದ್ಯುತ್ತು, ಬೆಳಕು ಅಥವಾ ನೀರಿನ ಸರಬರಾಜು ಮಾಡುವ ಸಂಸ್ಥೆಗಳು, ಇದ್ರ ಬಗ್ಗೆ ಹೇಳೋದಾದರೆ ಈಗ ನಮ್ಮಲ್ಲಿ ಹೆಸ್ಕಾಮ್ ಅಂತ ಇದೆ, ಅವರೇ ಎಲ್ರಿಗೂ ವಿದ್ಯುತ್ತನ್ನು ಪೂರೈಕೆ ಮಾಡ್ತಾ ಇದ್ದಾರೆ. ಅದರಿಂದ ಅಂದರೆ ವಿದ್ಯುತ್ ಶಕ್ತಿಯಿಂದ ನಿಮಗೇನಾದರೂ ಹಾನಿ ಉಂಟಾದರೆ, ಪ್ರಮುಖವಾಗಿ ಈ ಬೆಳಗಾವಿ ಮತ್ತು ಬಾಗಲಕೋಟೆಯ ಕೆಲಭಾಗದ ಜಿಲ್ಲೆಗಳಲ್ಲೇ ರೈತರಿಗೆ ಏನು ಅನಾನುಕೂಲ ಆಗಿದೆ ಅಂತ ಹೇಳಿದರೆ, ವಿದ್ಯುತ್ ಶಕ್ತಿಯ ಅವಘಡದಿಂದಾಗಿ ಅವರ ಬೆಳೆ ಸುಟ್ಟೋಗಿದೆ, ಆಸ್ತಿ ಪಾಸ್ತಿಗಳು ನಷ್ಟವಾಗಿವೆ, ಅತ್ಯಮೂಲ್ಯವಾದ ಜೀವಗಳು ಕೂಡ ಕಳ್ಕೊಂಡಿದ್ದಾರೆ. ಆಗ ಪರಿಹಾರವನ್ನು ಕೋರಿ ಪರಿಹಾರ ಬೇಕು ಅಂತ ನೀವು ನಮ್ಮ ಖಾಯಂ ಜನತಾ ನ್ಯಾಯಾಲಯಕ್ಕೆ ಬರ್ಬೋದು, ಅರ್ಜಿ ಸಲ್ಲಿಸ್ಬೋದು. ಇನ್ನು ನೀರು ಸರಬರಾಜಿನಲ್ಲಿ ವ್ಯತ್ಯಯವಾದರೆ ಪ್ರತಿಯೊಂದಕ್ಕೂ ಬಂದು ನೀವು ಖಾಯಂ ಜನತಾ ನ್ಯಾಯಾಲಯದಲ್ಲಿ ಅರ್ಜಿ ಹಾಕಿ ಪರಿಹಾರ ಕೋರಿ ಅಂತ ಹೇಳೋ ಬದಲು ನಿಮಗೆ ಸಹಿಸಲು ಸಾಧ್ಯವಾದಂಥ ಸಣ್ಣ ಪುಟ್ಟ ವಿಚಾರಗಳನ್ನು ಅಲ್ಲೇ ಬಗೆಹರಿಸಿಕೊಳ್ಬೋದಂತ ನಿಮ್ಮ ಇಚ್ಛೆ ಇದ್ದರೆ ನಾವು ಯಾರೂ ನಿಮಗೆ ಕೋರ್ಟಿಗೆ ಬನ್ನಿ ಅಂತ ಹೇಳೋದಿಲ್ಲ. ಆದರೆ ಇಂಥ ಸೇವೆಗಳಲ್ಲಿ ವ್ಯತ್ಯಯ ಉಂಟಾದರೆ, ಅನಾನುಕೂಲತೆ ಆದರೆ ನೊಂದು ಮನೆಯಲ್ಲೇ ಕುಳಿತುಕೋಬೇಡಿ, ಪರಿಹಾರ ಕೇಳಿ ನಮ್ಮ ಹತ್ರ ಬನ್ನಿ. ಇನ್ನು ಆಸ್ಪತ್ರೆ ಅಥವಾ ಔಷಧಾಲಯಗಳಿಗೆ ಸಂಬಂಧಿಸಿದ ಸೇವೆಗಳು. ಸಾರ್ವಜನಿಕರೇ, ನಿಮಗೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಕಾನೂನುಗಳು ಬಂದ ನಂತರ ಸಾಕಷ್ಟು ಜನರಿಗೆ ಅವೇರ್ನೆಸ್ ಬಂದಿದೆ. ಸರ್ಕಾರಗಳು ಸಾರ್ವಜನಿಕರ ಆರೋಗ್ಯ ಮತ್ತು ಅವರ ಭವಿಷ್ಯದ ಬಗ್ಗೆ ಚಿಂತನೆಗಳು ಮಾಡ್ತಾ ಇವೆ, ಕಾರ್ಯರೂಪಕ್ಕೆ ತರ್ತಾ ಇವೆ. ಈ ನಿಟ್ಟಿನಲ್ಲಿ ಆವಾಗೊಂದು ಇವಾಗೊಂದು ಪತ್ರಿಕೆಗಳ ತಾವು ಓದ್ತಿರ್ತೀರಿ, ಕೇಳ್ತಿರ್ತೀರಿ, ಇಲ್ಲ ಸರ್ ವೈದ್ಯರ ನಿರ್ಲಕ್ಷ್ಯತನದಿಂದ ಗಾಯಗಳಾದವು, ವೈದ್ಯರ ನಿರ್ಲಕ್ಷ್ಯತನದಿಂದ ಸಾವಾಯಿತು, ಅಥವಾ ದಿನಾಂಕ ಮೀರಿದ ಔಷಧಗಳನ್ನು ಪೂರೈಕೆ ಮಾಡಿದರು, ಎಕ್ಸ್ಪೈರ್ಡ್ ಮೆಡಿಸಿನ್ಸ್ ವೇರ್ ಸಪ್ಲೈಡ್ ಅಂತ ಏನು ಹೇಳ್ತೀರಿ, ಅವುಗಳನ್ನು ತೆಗೆದುಕೊಂಡು ಜನರಿಗೆ ಅನಾನುಕೂಲ ಆಯಿತು ಅಂತ, ಇವುಗಳಿಂದ ನಿಮಗೆ ತೊಂದರೆ ಆಗಿದ್ದರೆ, ನಷ್ಟ ಆಗಿದ್ದರೆ ಪರಿಹಾರ ಕೇಳಿ.
ಹೌದು.
ಇಂಥ ಸೇವೆಗಳಿಂದ ತೊಂದರೆ ಆಗಿದೆ ಅಂತ ನೀವು, ಇದು ಕೂಡ ಒಂದು ಉಪಯುಕ್ತ ಸೇವೆ ಆಗಿರೋದ್ರಿಂದ ನೀವು ಖಾಯಂ ಜನತಾ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸ್ಬೋದು. ಇನ್ನು ವಿಮೆ ಇನ್ಶೂರೆನ್ಸಿಗೆ ಸಂಬಂಧಪಟ್ಟಂತೆ ಎಲ್ರಿಗೂ ಗೊತ್ತಿರೋ ವಿಚಾರ. ಅದರಲ್ಲಿ ನಿಮಗೆ ಇತ್ತೀಚಿನ ದಿನಗಳಲ್ಲಿ ನನ್ನ ಗಮನಕ್ಕೆ ಬಂದಿರೋ ಹಾಗೆ ಬೆಳೆ ವಿಮೆ ಅಂದರೆ ನಿಮ್ಮ ಜಮೀನಲ್ಲಿ ಬೆಳೆದಂಥ ಬೆಳೆಗಳಿಗೆ ನೀವು ಕಂತು ಏನೋ ಪ್ರೀಮಿಯಮನ್ನು ಕಟ್ಟಿರ್ತೀರಿ, ಕಂತು ಕಟ್ಟಿರ್ತೀರಿ. ಬೆಳೆ ಹಾನಿಯಾದಾಗ, ನಿಮಗೆ ನಷ್ಟವಾದಾಗ ಸಂಬಂಧಪಟ್ಟ ಕಂಪನಿಯವರು ನಿಮಗೆ ಪರಿಹಾರ ಕೊಡಬೇಕು. ಕೊಡಲು ತಪ್ಪಿದರೆ ಅಥವಾ ಕೊಟ್ಟರು ಎಷ್ಟು ನಿಗದಿಯಾಗಿರ್ತದೆ ಅಷ್ಟನ್ನು ಕೊಡಲು ಅವರು ವಿಫಲರಾದರೆ ಅದಕ್ಕೆ ಪರಿಹಾರ ಕೇಳಿ ನೀವು ಖಾಯಂ ಜನತಾ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ವಸತಿ ಮತ್ತು ಸ್ಥಿರಾಸ್ತಿಗಳಿಗೆ ಸಂಬಂಧಿಸಿದಂಥ ಸೇವೆಗಳು, ನಿಮ್ಮ ಪ್ರಾಪರ್ಟಿಗೆ ಸಂಬಂಧಪಟ್ಟಂಥ ಏನಾದರೂ ನಿಮಗೆ ಅನಾನುಕೂಲತೆಗಳಿದ್ದರೆ, ಅನ್ಯಾಯ ಆಗಿದ್ದರೆ, ಅದನ್ನು ತೊಂದರೆ ಆಗಿದ್ದರೆ ಪರಿಹಾರ ಕೇಳಿ ಬರ್ಬೋದು. ಬ್ಯಾಂಕಿಂಗ್ ಹಾಗೂ ಹಣಕಾಸು ಸಂಸ್ಥೆಗಳಿಗೆ ಸಂಬಂಧಿಸಿದ ಸೇವೆಗಳು, ಇದು ಇಂಥ ವಿಚಾರಗಳಲ್ಲಿ ಇತ್ತೀಚಿನ ಪ್ರಕರಣಗಳನ್ನು ಗಮನಿಸಿದಾಗ ಬ್ಯಾಂಕಿನ ಒಂದು ಮೂಲ ಸೌಕರ್ಯ, ಬ್ಯಾಂಕಿನಿಂದ ಸಾಲ ಸೌಲಭ್ಯ ತೆಗೆದುಕೊಂಡು, ಹಣಕಾಸುಗಳಿಂದ ಸಾಲ ಸೌಲಭ್ಯ ತೆಗೆದುಕೊಂಡು ನಿಗದಿತ ವೇಳೆಯಲ್ಲಿ ಮರುಪಾವತಿ ಮಾಡದೇ ಇದ್ದರೆ ಅಂಥ ಸಂಸ್ಥೆಗಳಿಗೆ ಹಾನಿ ಉಂಟಾಗುತ್ತೆ, ಸಾರ್ವಜನಿಕರ ಹಣ ಅದರಲ್ಲಿ ಇರುತ್ತೆ. ಅದರಿಂದ ತೊಂದರೆಗೊಳಗಾದವರು ನಮ್ಮ ಜನತಾ ನ್ಯಾಯಾಲಯಕ್ಕೆ ಬಂದು ಪ್ರಕರಣಗಳನ್ನು ಸಲ್ಲಿಸ್ತಾರೆ. ಇದರರ್ಥ ಬ್ಯಾಂಕ್ಗಳು ಮಾತ್ರ, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಮಾತ್ರ ಬರಬೇಕು ಅಂತಲ್ಲ. ಅವರಿಗೆ ನೀವು ಹಣನ ತುಂಬಿರ್ತೀರಿ, ಪಾವತಿ ಮಾಡಿರ್ತೀರಿ, ಆದರೂ ನಿಮ್ಮ ವಾಹನಗಳನ್ನು ಜಪ್ತಿ ಮಾಡ್ತಿರ್ತಾರೆ, ಅಥವಾ ಇನ್ನೂ ಕೆಲವು ಸರಿ ನಿಮ್ಮಿಂದ ಜಾಸ್ತಿ ಕಟ್ಕೊಂಡು ಮತ್ತೆ ನೋಟಿಸ್ ಕೊಟ್ಟಿರ್ತಾರೆ. ಅಂಥವುಗಳಿಂದ ನಿಮಗೆ ತೊಂದರೆ ಆದಾಗ ಅದರ ಪರಿಹಾರ ಕೋರಿ ನಮ್ಮ ಖಾಯಂ ಜನತಾ ನ್ಯಾಯಾಲಯಕ್ಕೆ ಬರಬಹುದು. ಇನ್ನು ಶಿಕ್ಷಣ ಅಥವಾ ಶೈಕ್ಷಣಿಕ ಸಂಸ್ಥೆಗಳ ಸೇವೆಗಳು, ಈಗ ನಾವು ವಿಚಾರವಾಗಿ ಸ್ವಲ್ಪ ಸೂಕ್ಷ್ಮವಾಗಿ ಹೇಳೋದು ಅಂತ ಹೇಳಿದರೆ, ಕೆಲವು ವಿದ್ಯಾರ್ಥಿಗಳಿಂದ ಟ್ಯೂಷನ್ ಫೀಗಳನ್ನು ಕಟ್ಕೊಂಡು, ಅಂದರೆ ಆ ವರ್ಷದ ಸ್ಕೂಲ್ ಅಥವಾ ಕಾಲೇಜ್ ಫೀಯನ್ನು ಕಟ್ಟಿಸ್ಕೊಂಡು ಅವರಿಗೆ ಸರಿಯಾಗಿ ಪರೀಕ್ಷೆಗಳ ಬಗ್ಗೆ ತಿಳುವಳಿಕೆ ನೀಡದೆ ಅಥವಾ ಅವರ ಪರೀಕ್ಷೆಗೆ ಕುಳಿತುಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡದೆ ಹೋದರೆ, ಅದರಿಂದ ಅವ್ರಿಗೆ ಶೈಕ್ಷಣಿಕವಾಗಿ ತೊಂದರೆ ಉಂಟಾದರೆ ಅವರು ಪರಿಹಾರ ಕೇಳಿ ಅರ್ಜಿ ಸಲ್ಲಿಸ್ಬೋದಾಗಿದೆ. ಇನ್ನು ಶಿಕ್ಷಣ ಮತ್ತು ಶೈಕ್ಷಣಿಕ ಸಂಸ್ಥೆಗಳ ಸೇವೆಗಳ ಕುರಿತಂತೆಯೇ ನಮ್ಮ ಇತ್ತೀಚಿನ ದಿನಗಳಲ್ಲಿ ನಮ್ಮಲ್ಲಿ ಬಂದಂಥ ಒಂದು ವಿಚಾರವಾಗಿ ಹೇಳೋದಾಯ್ತು ಅಂತ ಹೇಳಿದರೆ, ಅವರು ಶಿಕ್ಷಣ ಸಂಸ್ಥೆಯವರು ಒಬ್ಬ ಖಾಸಗಿ ಇಂಜಿನಿಯರ್ ಅವರನ್ನು ಕರೆದು ತಮ್ಮ ಕಟ್ಟಡಕ್ಕೆ ಒಂದು ನೀಲನಕ್ಷೆ ತಯಾರಿಸಿ ಕಟ್ಟಡ ಕಟ್ಟಿಕೊಡ್ಬೇಕಂತ ಒಂದು ಎಗ್ರಿಮೆಂಟ್ ಮಾಡಿಕೊಂಡಿದ್ರು. ಅದ್ರ ಪ್ರಕಾರ ಅದು ಮುಂದೆ ಆ ಬೋರ್ಡ್ನವ್ರು ಚೇಂಜ್ ಆದರು ಅಂತನೋ ಆಡಳಿತ ಮಂಡಳಿ ಬದಲಾಯಿತು ಅಂತ ಆ ಇಂಜಿನಿಯರ್ನ ಬಿಟ್ಟು ಬೇರೆ ಇಂಜಿನಿಯರ್ನ ನೇಮಿಸ್ಕೊಂಡ್ರು. ಮೊದಲಿನ ಇಂಜಿನಿಯರ್ಗೆ ಅದಕ್ಕೆ ಬಂಡವಾಳ ಹೂಡಿ ಕೆಲಸ ಮಾಡಿದರು. ಅದಕ್ಕೆ ತೊಂದರೆ ಆಗಿದೆ ಅಂತ ಹೇಳಿ ನಮ್ಮಲ್ಲಿ ಬಂದಾಗ ಅವರಿಗೆ ಸೂಕ್ತ ಪರಿಹಾರವನ್ನು ಕೊಟ್ಟು ನಾವು ಕಳಿಸ್ಕೊಟ್ಟಿರೋದು ಉಂಟು. ಈ ನಿಟ್ಟಿನಲ್ಲಿ ಇತ್ತೀಚೆಗೆ ಗೃಹ ವಸತಿ ಹಾಗೂ ರಿಯಲ್ ಎಸ್ಟೇಟ್ ಸಂಬಂಧಿಸಿದ ಸೇವೆಗಳು, ಇದರರ್ಥ ಇತ್ತೀಚೆಗೆ ಬೆಳಗಾವಿ ಭಾಗದಲ್ಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡ ಒಂದು ರಿಯಲ್ ಎಸ್ಟೇಟ್ ಎನ್ನುವ ವ್ಯವಹಾರ ಭಾಳ ಏನು ಮುಂಚೂಣಿಯಲ್ಲಿ ಕಂಡು ಬರ್ತಾ ಇದೆ. ನಿಮಗೆ ಯಾರಾದರೂ ನಿಮ್ಮ ಈ ಬಿಲ್ಡರ್ ಜೊತೆಗೆ ಆ ವ್ಯವಹಾರದಲ್ಲಿ ತೊಡಗಿರುವ ವ್ಯಕ್ತಿಗಳ ಜೊತೆಗೆ ನೀವು ಅಗ್ರಿಮೆಂಟ್ ಮಾಡಿಕೊಂಡಾಗ ಒಪ್ಪಂದ ಮಾಡ್ಕೊಂಡಿರ್ತೀರಿ. ಅದ್ರ ಪ್ರಕಾರ ನಿಮಗೆ ನಿಗದಿತ ಸಮಯದಲ್ಲಿ ಅವರು ನಿಮಗೆ ಬಿಲ್ಡಿಂಗ್ ಪೊಸೆಷನ್ ಕೊಡದೆ ಹೋದರೆ, ಅಂದರೆ ಸ್ವಾಧೀನ ಕೊಡದೆ ಹೋದರೆ, ಕಟ್ಟಡ ಸ್ವಾಧೀನ ಕೊಡದೆ ಹೋದರೆ, ನೀವು ಅಂದ್ಕೊಂಡ ರೀತಿಯಲ್ಲಿ ಕಟ್ಟಡ ಬಂದಿರದೇ ಹೋದರೆ, ಅದರ ಕ್ವಾಲಿಟಿ ಕಾಂಪ್ರಮೈಸ್ ಆಗಿದೆ ಅಂತ ಕಂಡು ಬಂದರೆ, ಅದರಲ್ಲಿ ಸೇವೆ ವ್ಯತ್ಯಯ ಉಂಟಾಗಿದೆ ಅಂಥೇಳಿ ನಮ್ಮ ಜನತಾ ನ್ಯಾಯಾಲಯಕ್ಕೆ, ಖಾಯಂ ಜನತಾ ನ್ಯಾಯಾಲಯಕ್ಕೆ ಬರ್ಬೋದು. ಇನ್ನು ಇತ್ತೀಚಿನ ದಿನಗಳಲ್ಲಿ ತಿದ್ದುಪಡಿ ಮೂಲಕ ಮತ್ತೊಂದು ಏನು ಪ್ರಮುಖವಾದ ಸೇವೆಯನ್ನು ಸೇರಿಸಲಾಗಿದೆ. ಅದೇನು ಅಂತ ಹೇಳಿದರೆ, ದ್ರವೀಕೃತ ಪೆಟ್ರೋಲಿಯಂ ಅನಿಲ, ಅಂದರೆ LPG ಅಡುಗೆ ಅನಿಲ, ನೀವೇನು ಸಿಲಿಂಡರ್ಗಳನ್ನು ತೊಗೊಳ್ತೀರಿ, ಅದರ ರಿಫಿಲ್ಲಿಂಗ್ ಇರ್ಬೋದು, ನಿಮ್ಗೆ ಅಲಾಟ್ಮೆಂಟದ್ದು ಇರ್ಬೋದು, ಅದರಿಂದ ಏನಾದರೂ ತೊಂದರೆ ಉಂಟಾದರೆ ಪರಿಹಾರವನ್ನು ಕೇಳಿ ಖಾಯಂ ಜನತಾ ನ್ಯಾಯಾಲಯಕ್ಕೆ ಬರ್ಬೋದಾಗಿದೆ. ಇಷ್ಟು ಸೇವೆಗಳು ತಮ್ಮ ಗಮನಕ್ಕೆ ಇರಲಿ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.